ಶಿರಾ ತಾಲೂಕ್ ಲಂಬಾಣಿ ಶ್ರೇಯೋಭಿವೃದ್ಧಿ ಸಂಘ ಶಿರಾ ವತಿಯಿಂದ ಇವತ್ತು ನಾವು ಶಿರಾ ತಾಲೂಕಿನ ಇಪ್ಪತ್ತೆಂಟು ತಾಂಡಗಳಿಂದ ಆಯ್ಕೆಯಾಗಿರ್ತಕ್ಕಂಥ ಗೌರವಾನ್ವಿತ ಸಮಾಜದ ನಿರ್ದೇಶಕರುಗಳನ್ನ ಮತ್ತು ಪದಾಧಿಕಾರಿಗಳ ಒಂದು ಸಭೆಯನ್ನು ನಾವು ಆಯೋಜನೆ ಮಾಡಿದ್ದೇವೆ. ಏನಕ್ಕಪ್ಪ ಅಂದರೆ, ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಜನವರಿ ಹದಿನೆಂಟನೇ ತಾರೀಕು ಏನು ಸದಾಶಿವ ಆಯೋಗದ ಒಳ ಮೀಸಲಾತಿಯನ್ನು ಜಾರಿ ಮಾಡುವುದರ ಬಗ್ಗೆ ರಾಜ್ಯ ಸರ್ಕಾರದ ಸಚಿವ ಸಂಪುಟದಲ್ಲಿ ಅನುಮೋದನೆಯನ್ನು ನೀಡಿ ಸಂವಿಧಾನದ ಮುನ್ನೂರ ನಲವತ್ತೊಂದನ ನಲವತ್ತೊಂದನ್ನು ಪರಿಚ್ಛೇದ ಮೂರನ್ನ ಶೆಡ್ಯೂಲ್ನ ಅನುಮೋದನೆ ಪಡೆಯೋದಕ್ಕೋಸ್ಕರ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಏನು ಶಿಫಾರಸು ಮಾಡ್ತೋ ಅದರಿಂದ ನಮ್ಮ ಲಂಬಾಣಿ ಸಮಾಜಕ್ಕೆ, ಬೋವಿ, ಕೊರಚ, ಕೊರ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಿದೆ. ಒಳ ಮೀಸಲಾತಿಯನ್ನ ಮಾಡಲೇಬಾರ್ದು. ಇದು ಸುಪ್ರೀಂ ಕೋರ್ಟ್ನ ನಿರ್ದೇಶನ ಏನಪ್ಪ ಆಯ್ತಂದ್ರೆ, ಒಳ ಮೀಸಲಾತಿ ಜಾರಿ ಮಾಡೋಕ್ಕೆ ಒಂದು ಅವಕಾಶವಿಲ್ಲ, ಸಂವಿಧಾನದಲ್ಲೂ ಕೂಡ ಅವಕಾಶ ಇಲ್ಲ ಅಂತ ಹೇಳಿ ಈಗ ಆಲ್ರೆಡಿ ನಮ್ಮ ಕೇಂದ್ರ ಸರ್ಕಾರದ ಮಂತ್ರಿಯಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರು ಕೂಡ ಸಂಸತ್ನಲ್ಲಿ ಬೇರೆ ರಾಜ್ಯದ ಒಬ್ಬರು ಸಂಸತ್ ಸದಸ್ಯರು ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಕೂಡ ಸಂಸತ್ನಲ್ಲೇ ಉತ್ತರ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಒಳ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಅವಕಾಶ ಇಲ್ಲ, ಮಾಡೋದಾದ್ರೆ ಅದು ಸಂವಿಧಾನವನ್ನ ತಿದ್ದುಪಡಿ ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಆದರೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಮೊನ್ನೆ ಮಾಡಿ ನಮ್ಮ ಲಂಬಾಣಿ ಸಮಾಜದವರಿಗೆ ಅನ್ಯಾಯ ಆಗ್ತಿದೆ ಅಂತ ಹೇಳಿ ನಾವಿವತ್ತು ನಮ್ಮ ತಾಲೂಕು ಸಂಘದ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ನಾವು ಎಚ್ಚೆತ್ತು ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತಾ ಇದ್ದೀವಿ. ದಯಮಾಡಿ ರಾಜ್ಯ ಸರ್ಕಾರಕ್ಕೆ ನಾವೆಲ್ಲರೂ ಕೂಡ ನಮ್ಮ ಸಮಾಜದವರು ಮೊನ್ನೆ ನಡೆದಕ್ಕಂತಹ ಚುನಾವಣೆಯಲ್ಲಿ ಬಿ ಜೆ ಪಿಯವರು ಏನು ನಮಗೆ ಮೀಸಲಾತಿಯನ್ನ ಜಾರಿ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ರು, ಅದರ ವಿರುದ್ಧವಾಗಿ ನಾವು ಮತ ಚಲಾವಣೆಯನ್ನ ಮಾಡಿದ್ದೇವೆ, ನಮ್ಗೆ ಅನ್ಯಾಯ ಆಗುತ್ತಂತ. ಅದರಿಂದ ಇವತ್ತೆಲ್ಲೋ ಒಂದ್ ಕಡೆ ಇವತ್ತು ಬಿಜೆಪಿ ಸರ್ಕಾರ ಸೋಲನ್ನ ಅನುಭವಿಸಿದೆ. ಜೊತೆಯಲ್ಲಿ ಹೋದ ಸಚಿವ ಸಂಪುಟದಲ್ಲಿ ಇರ್ತಕ್ಕಂತಹ ಗೌರವಾನ್ವಿತ ಆ ಒಳ ಮೀಸಲಾತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಮಾನ್ಯ ಜೆ ಸಿ ಮಾಧು ಮಾಧುಸ್ವಾಮಿ ಅವರು ಕೂಡ ಈ ಒಳ ಮೀಸಲಾತಿಯ ಬಿಸಿಯಿಂದ ಅವರು ಕೂಡ ಅಲ್ಲಿ ಸೋಲನ್ನ ಅನುಭವಿಸಿದ್ದಾರೆ. ದಯಮಾಡಿ ನಮ್ಮ ಕಾಂಗ್ರೆಸ್ನವರಿಗೆ ನಾವೇನು ಇವತ್ತು ಮತ ಹಾಕಿ ಗೆಲ್ಲಿಸಿ ತಾವು ರಾಜ್ಯವನ್ನ ಆಳಿ ಅಂತ ಹೇಳಿದೀವೋ, ದಯಮಾಡಿ ನೀವು ನಮ್ಮನ್ನ ತೊಂದರೆ ಮಾಡಬಾರ್ದು. ನೀವು ಕೂಡ ನಮ್ಮ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತು. ಯಾಕಂದ್ರೆ ನಮ್ಮ ಸಮಾಜ ನೂರಲ್ಲಿ ಎಪ್ಪತ್ತು ಭಾಗ ನಿಮ್ಗೆ ನಾವು ಮತವನ್ನು ಕೊಟ್ಟಿದ್ದೇವೆ. ಉದಾಹರಣೆ ಶಿರಾ ತಾಲೂಕಲ್ಲಿ ಹೇಳೋದಾದ್ರೆ ಇಲ್ಲಿ ನಮ್ಮ ಬುಕ್ಕಾಪಟ್ಟಣ ಹೋಬಳಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕಮಲಾನಾಯಕ ತಾಂಡದಲ್ಲಿ ನಾವು ಹೇಳಿದ್ವಿ, ದಯಮಾಡಿ ಈ ಬಿಜೆಪಿ ಅವರಿಗೆ ವೋಟ್ ಹಾಕಬಾರ್ದು ಅಂತಕ್ಕಂಥ ಮಾತನ್ನ ನಾವು ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡಿದ್ವಿ. ಅಲ್ಲಿ ಸಂಪೂರ್ಣವಾಗಿ ಅಲ್ಲಿ ನಾನ್ನೂರಿಂದ ಐನೂರು ವೋಟ್ ಇದ್ರೆ ಕೇವಲ ಏಳು ವೋಟ್ ಮಾತ್ರ ಆ ಒಂದು ಪಕ್ಷಕ್ಕೆ ಬಿದ್ದು ಮಿಕ್ಕಿದ ವೋಟ್ ಎಲ್ಲ ಇವತ್ತು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಚಲಾವಣೆಯಾಗಿದ್ದು. ಅಂದ್ರೆ ಅರ್ಥ, ನೀವು ಯಾರು ಒಳ ಮೀಸಲಾತಿಯನ್ನ ಜಾರಿ ಮಾಡ್ತಾರೋ ಅವರ ವಿರುದ್ಧವಾಗಿ ನಿಂತ್ಕೊಂತಕ್ಕಂಥ ಕೆಲಸವನ್ನ ನಮ್ಮ ಸಮಾಜ ಮಾಡುತ್ತೆ ಅಂತಕ್ಕಂಥ ಸಂದೇಶವನ್ನ ಅವ್ರು ರವಾನೆ ಮಾಡಿದ್ರು. ಹಾಗಾಗಿ ಮುಂದಿನ ಬರ್ತಕ್ಕಂಥ ಚುನಾವಣೆಗಳಲ್ಲಿ ನಮ್ಮ ಸಮಾಜದವರಿಗೆ ನಾವೇನೇ ಹೇಳಿದ್ರು ಕೂಡ ಅವರು ನಮಗೆ ಅನ್ಯಾಯ ಆಗಿದೆ, ಆ ಅನ್ಯಾಯದ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಅಂತಕ್ಕಂಥ ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡ್ತಾರೆ. ಹಾಗಾಗಿ ರಾಜ್ಯ ಸರ್ಕಾರದಲ್ಲಿ ತಾವೇನು ಪ್ರತಿನಿಧಿ ಮಾಡಿದ್ದೀರಾ, ನಮ್ಮ ಗೌರವಾನ್ವಿತ ಕೆ ಎಚ್ ಮುನಿಯಪ್ಪನವರು ಆಹಾರ ಮಂತ್ರಿಗಳು, ಆ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಸಮಾಜದವರಿಲ್ಲ, ಹಾಗಾಗಿ ನೀವು ಮನಸ್ಸೋ ಇಚ್ಛೆ ಮಾತಾಡ್ತೀರಿ. ಮತ್ತೆ ನಂಜನಗೂಡು ಮತ್ತೆ ಚಾಮರಾಜನಗರ ಭಾಗದಲ್ಲಿ ನಮ್ಮ ಜನಾಂಗದವ್ರಿಲ್ಲ, ಆ ಭಾಗದಲ್ಲಿ ನಮ್ಮ ಸಮಾಜ ಕಲ್ಯಾಣ ಸಚಿವರು ಕೂಡ ತಾವು ಮಾತಾಡ್ತೀರಿ. ಎಲ್ಲೆಲ್ಲಿ ನಮ್ಮ ಸಮಾಜದವರಿದ್ದಾರೋ ಆ ಭಾಗದಲ್ಲಿ ಇರ್ತಕ್ಕಂಥ ಶಾಸಕರು ಯಾರೂ ಕೂಡ ಈ ಒಳ ಮೀಸಲಾತಿ ಜಾರಿ ಬಗ್ಗೆ ಧ್ವನಿಗೂಡಿಸ್ತಾ ಇಲ್ಲ. ಎಲ್ಲಿ ನಮ್ಮ ಸಮಾಜದವರಿಲ್ವೋ ಆ ಭಾಗದ ಪ್ರತಿನಿಧಿಗಳು ಏನಿದ್ದೀರಿ ತಾವು ರಾಜ್ಯ ಸರ್ಕಾರದಲ್ಲಿ ತಾವು ಮಾತಾಡ್ತೀರಿ, ಜಾರಿ ಮಾಡೋದಕ್ಕೆ ಮುಂದೆ ಬಂದಿದ್ದೀರಿ. ತಮಗೂ ಕೂಡ ಜವಾಬ್ದಾರಿ ಇರಲಿ. ನಾವು ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂದ್ರೆ ನಮ್ದು ಕೂಡ ಶ್ರಮ ಇದೆ, ನಮ್ದು ಕೂಡ ಬೆವರ ಹನಿ ಇದೆ ಅನ್ನೋದನ್ನ ತಾವು ಮನಗಂಡೆಯನ್ನ ಮಾಡ್ಕೋಬೇಕಾಗಿತ್ತು. ತಾವು ಅನೇಕ ಬಾ ಭಾಷಣಗಳಲ್ಲೂ ಕೂಡ ಹೇಳಿದೀರಾ, ಒಳ ಮೀಸಲಾತಿಗಳನ್ನ ಜಾರಿ ಮಾಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದೀರಾ, ನಮ್ಮ ಬರ ನಮಗೆ ಭರವಸೆಯನ್ನು ತುಂಬಿಸಿದೀರಾ. ಆದ್ರೂ ಕೂಡ ಮೊನ್ನೆ ನೀವು ಸಂಪುಟದಲ್ಲಿ ಉಪಸಮಿತಿಯನ್ನು ಮಾಡಿ ಈಗ ನೀವು ಕೇಂದ್ರ ಸರ್ಕಾರಕ್ಕೆ ನೀವು ಶಿಫಾರಸನ್ನು ಮಾಡಿದೀರಾ. ಹಾಗಾಗಿ ನಮಗೆ ಅನ್ಯಾಯ ಆಗ್ತಿದೆ. ಇದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಲಂಬಾಣಿ ಸಮಾಜದವರು ಬೆಳಗಾಂ, ಬೀದರ್, ಗುಲ್ಬರ್ಗ, ರಾಯಚೂರು ಭಾಗದಲ್ಲಿ ಹೋದ್ರೆ ನಮ್ಮ ಜನಾಂಗದವ್ರು ಇವತ್ತು ಕೂಡ ಮೈ ಮೇಲೆ ಒಂದು ಬಟ್ಟೆ ಹಾಕುವಂತಕ್ಕಂಥ ಚೈತನ್ಯ ಇಲ್ಲ. ಅಲ್ಲಿ ಒಂದು ಯಾವ್ದೋ ಒಂದು ಗಂಗಾ ಕಲ್ಯಾಣ ಯೋಜನೆಗಳು ಕೂಡ ಜಾರಿ ಆಗ್ತಾ ಇಲ್ಲ. ಊರುಗಳಲ್ಲಿ ಸಿ ಸಿ ರಸ್ತೆ ಇಲ್ಲ, ಇನ್ನೂ ಕೂಡ ಕುಡಿಯೋದಕ್ಕೆ ನೀರಿಲ್ಲ, ಯಾವುದೇ ಸರ್ಕಾರದ ಸ್ಕೀಮ್ಗಳು ಕೂಡ ಜಾರಿ ಆಗ್ತಿಲ್ಲ. ಅಂತ ಸಂದರ್ಭ ನಾವು ಬಡವರಿದ್ದೀವಿ, ಗುಡಿಸಲಲ್ಲಿದ್ದೀವಿ, ಮತ್ತೆ ಇನ್ನೂ ನಾವು ಡೆವಲಪ್ಮೆಂಟೇ ಆಗಿಲ್ಲ. ಈ ರೀತಿ ಎಲ್ಲ ಬೆಳವಣಿಗೆಯಲ್ಲಿ ಇದ್ರೂ ಕೂಡ ನೀವು ನಾವು ಬೆಳವಣಿಗೆ ಹೊಂದಿದ್ದೀವಿ, ಹಾಗಾಗಿ ಇವರು ಮುಂದುವರೆದ ಜಾತಿಯವರು, ಇವರು ಮುಂದುವರೆದವರು, ಇವ್ರನ್ನ ಈ ಒಳ ಮೀಸಲಾತಿಯಿಂದ ವರ್ಗೀಕರಣ ಮಾಡಿ ಇವರದೇ ಸಮಾಜಕ್ಕೆ ಪ್ರತ್ಯೇಕವಾಗಿ ಸೌಲಭ್ಯ ನೀಡಬೇಕು ಅಂತ ಹೇಳ್ತಿದ್ದೀರಲ್ಲ, ದಯಮಾಡಿ ಇದು ತಪ್ಪು, ದಯವಿಟ್ಟು ಈ ಟೈಪ್ ಮಾಡಬೇಡಿ ಅಂತಕ್ಕಂಥ ಮಾತನ್ನ ನಮ್ಮ ರಾಜ್ಯ ಸರ್ಕಾರದ ಪ್ರತಿನಿಧಿಗಳಿಗೆ ಮತ್ತೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಮನವರಿಕೆಯನ್ನ ಮಾಡ್ತಾ ಇದ್ದೇವೆ. ದಯಮಾಡಿ ಮುಂದಿನ ದಿನಗಳಲ್ಲಿ ಕೂಡ ನೀವು ಮತ್ತೊಮ್ಮೆ ಪುನರ್ ಪರಿಶೀಲನೆ ಮಾಡಬೇಕು. ನಮ್ಮ ಸಮಾಜದ ಆ ಒಳಿತಿಗಾಗಿ ತಾವು ಕೂಡ ಶ್ರಮ ವಹಿಸಿ ಸಹಕಾರ ನೀಡಬೇಕು ಅಂತ ಹೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇವೆ. ಈಗ ಕೆಲವು ರಾಜ್ಯಗಳಲ್ಲಿ ನೋಡೋದಾದ್ರೆ ಸುಮಾರು ಒಂದು ಕೇಸಸ್ ನೋಡಿದಂತ ಸಂದರ್ಭದಲ್ಲಿ ಈಗ ಆಲ್ರೆಡಿ ಆಲ್ರೆಡಿ ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತಕ್ಕಂಥ ಪ್ರಸ್ತಾವನೆ ಇರ್ತಕ್ಕಂಥದ್ದು ಮೂರು ರಾಜ್ಯಗಳಿಂದ ಈಗ ಕೇಂದ್ರ ಸರ್ಕಾರ ಶಿಫಾರಸಾಗಿದೆ. ಆಂಧ್ರ ಪ್ರದೇಶದಿಂದ ಶಿಫಾರಸಾಗಿದೆ, ತೆಲಂಗಾಣದಿಂದ ಶಿಫಾರಸಾಗಿದೆ, ಮತ್ತೆ ಮತ್ತೆ ಕರ್ನಾಟಕ ರಾಜ್ಯದಿಂದ ಈಗ ಶಿಫಾರಸು ಆಗ್ತಿದೆ ಕೇಂದ್ರ ಸರ್ಕಾರಕ್ಕೆ. ಈ ಹಿಂದೆ ಎರಡ್ ಸಾವಿರದ ನಾಲ್ಕರಲ್ಲಿ ಒಂದು ಒಂದು ಪ್ರಕರಣ ಇದೆ. ಏನಪ್ಪಾ ಅಂದ್ರೆ, ಆಂಧ್ರ ಪ್ರದೇಶ ಸರ್ಕಾರ ಹಾಗೂ ಇ ವಿ ಚೆನ್ನಯ್ಯ ನಡುವಿನ ಪ್ರಕರಣ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಪರಿಶಿಷ್ಟ ಜಾತಿಗಳ ಇನ್ನಷ್ಟು ಒಳ ವರ್ಗೀಕರಣಕ್ಕೆ ಅವಕಾಶ ಇಲ್ಲ ಎಂದು ಎರಡ್ ಸಾವಿರದ ನಾಲ್ಕರ ನವೆಂಬರ್ನಲ್ಲಿಯೇ ತೀರ್ಪು ನೀಡಿತ್ತು. ಚೆನ್ನಯ್ಯ ಒಂದು ಪ್ರಕರಣ ಇತ್ತಂತೆ ಅಲ್ಲಿ ಆಂಧ್ರದಲ್ಲಿ, ಆವಾಗಲೇ ಕೂಡ ಒಳ ಮೀಸಲಾತಿ ಜಾರಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ಒಂದು ಪ್ರಕರಣ ನವೆಂಬರ್ನಲ್ಲಿ ತೀರ್ಪು ನೀಡ್ತಂತೆ. ಈ ನಡುವೆ ಪಂಜಾಬ್ ಸರ್ಕಾರ ಹಾಗೂ ದೇವಿಂದರ್ ಸಿಂಗ್ ನಡುವಿನ ಪ್ರಕರಣ ವಿಚಾರಣೆ ನಡೆಸಿದ ಸಂವಿಧಾನ ಪೀಠ. ಈಗ ಮೇಲ್ವರ್ಗದ ಜಾತಿಯವರು ಜಾತಿ ಗಣತಿಯನ್ನು ಮಾಡಬೇಕು ಅಂತ ಹೇಳಿ ಸುಮಾರು ಹತ್ತು ಕೋಟಿ ದುಡ್ಡನ್ನ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ರಾಜ್ಯ ಸರ್ಕಾರ ತೆಗೆದಿಕ್ಕಿತ್ತು. ಅದರ ಪ್ರಕಾರ ಜಾತಿ ಗಣತಿನೂ ಕೂಡ ಆಗಿದೆ. ಓ ಇಲ್ಲ, ಎರಡ್ ಸಾವಿರದ ಹನ್ನೆರಡರಲ್ಲಿ, ಎರಡ್ ಸಾವಿರದ ಹತ್ತರಲ್ಲ ಜಾತಿ ಗಣತಿ ಆಗಿ ಇನ್ನು ಹೊರ ರಿಪೋರ್ಟು ಹೊರ ಬೀಳ್ತಕ್ಕಂಥ ಸಂದರ್ಭದಲ್ಲಿ ಮೇಲ್ವರ್ಗದ ಜಾತಿಯವರು ತಮ್ಮ ತಮ್ಮ ಅಂಕಿ ಅಂಶಗಳನ್ನ ನೋಡ್ಕೊಂಡು ಈ ಅಂಕಿ ಅಂಶದ ಪ್ರಕಾರ ನಾವೇನಾರ ಮೀಸಲಾತಿಯನ್ನ ಜಾರಿ ಮಾಡಿದ್ರೆ ನಮಗೆ ಎಲ್ಲ ಅನ್ಯಾಯ ಆಗ್ತದೋ ಅಂತಕ್ಕಂಥದ್ದನ್ನ ಮುಂದಾಲೋಚನೆ ಮಾಡ್ಕೊಂಡು ಈಗಲೇ ಕೂಡ ಅವರು ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾರೆ. ಯಾಕಪ್ಪ ಅಂದ್ರೆ ಇವತ್ತು ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು ಪರಿಶಿಷ್ಟ ಜಾತಿಯವರೇ. ಆರು ಕೋಟಿ ಕರ್ನಾಟಕದಲ್ಲಿ ಇದೀವಿ ಅಂದ್ರೆ ಹೆಚ್ಚು ಕಡಿಮೆ ಎರಡು ಕೋಟಿ ಅಷ್ಟು ಎಸ್ ಸಿ ಇದೆ. ಹಾಗಾಗಿ ಮೀಸಲಾತಿ ಕೂಡ ಹೆಚ್ಚಿಗೆ ನಮ್ಗೆ ಬರ್ಬೇಕಾಗತ್ತೆ. ಅಂದ್ರೆ ದಯವಿಟ್ಟು ಯಾರು ಬೇಜಾರು ಅನ್ಯತಾ ಭಾವಿಸ್ಬೇಡಿ, ಇರ್ತಕ್ಕಂಥ ವಾಸ್ತವಾಂಶ ಅದನ್ನ ಮೇಲ್ವರ್ಗದ ಜಾತಿಯವರು ಈಗ ಮೊನ್ನೆ ನೋಡ್ತಾ ಇದ್ದೀರಾ, ಕೆಲವಾರು ಜನ ರಿಪೋರ್ಟು ಹೊರಗಡೆ ತರಬೇಡಿ ಅಂತ ಹೇಳಿ, ಕೆಲವಾರು ಗಣತಿನೇ ಮಾಡಬೇಡಿ, ಇದು ಮತ್ತೆ ಪುನರ್ ಪರಿಶೀಲನೆ ಮಾಡಿ ಅಂತ ಹೇಳಿ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ.
ಮಂಡನೆನೇ ಆಗಿಲ್ಲ, ಇವ್ರಿಗೆ ಹೆಂಗ್ ಗೊತ್ತು?
ಮಂಡನೆನೇ ಆಗಿಲ್ಲ, ಅಲ್ಲ ಲೀಕೇಜ್ ಆಗಿದೆ, ಗೊತ್ತಿದೆ ಎಷ್ಟೆಷ್ಟು ಅಂಕಿಅಂಶ.
ಇವ್ರಿಗೆ ಹೆಂಗ್ ಗೊತ್ತು?
ಅದಕ್ಕೋಸ್ಕರ ಈಗ ಅದ್ ಬಂದ್ರೆ ತಾನೇ ನಮಗೆ ತೊಂದರೆ ಆಗೋದು, ತೊಂದರೆ ಆಗೋದೇ ಬೇಡ. ಅದ್ ಬಂದ್ಬಿಟ್ರೆ ಲೋಕಸಭಾ ಒಂದು ಚುನಾವಣೆಯಲ್ಲಿ ಸ್ಥಾನಮಾನಗಳ ಬದಲಾವಣೆನೂ ಕೂಡ ಆಗ್ತದೆ. ಹಾಗಾಗಿ ಆಗೋದೇ ಬೇಡ ಅಂತ ಮುಚ್ತಾ ಇದ್ದಾರೆ. ಹಾಗಾಗಿ ಅದು ಅವೈಜ್ಞಾನಿಕವಾಗಿದೆ,
ಅವೈಜ್ಞಾನಿಕ ನಮ್ದು ಅವೈಜ್ಞಾನಿಕ, ನಮ್ದು ಅವೈಜ್ಞಾನಿಕ.
ನಮ್ದು ಅವೈಜ್ಞಾನಿಕವಾಗಿದೆ ಅಂತಕ್ಕಂಥ ಮಾತನ್ನ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.